ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಲು ಕಾಯಿಸೋಕ್ಕಿಟ್ಟೆ, ಅದ್ರ ಜೊತೆಗೆ ಕಷಾಯನೂ ಮಾಡ್ಕೊಂಡು ಕುಡಿದ್ಬಿಡೋಣ ಅಂತ ಅದನ್ನು ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಇವತ್ತಿನ ಕಷಾಯದಲ್ಲಿ ಸ್ವಲ್ಪ ಜೀರಿಗೆ ಜೊತೆಗೆ ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕಫ ಎಲ್ಲ ಜಾಸ್ತಿ ಆಗುತ್ತೆ, ಜೊತೆಗೆ ಇಬ್ನಿ ಜಾಸ್ತಿ ಆಗ್ತಾಯಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಒಂದು ಒಂದು ಕಾಳಷ್ಟು ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇರೋದು. ದಿನಕ್ಕೆ ಒಂದೊಂದು ರೀತಿಯಾಗಿ ಕಷಾಯ ಮಾಡ್ಕೊ ಕುಡಿಯೋದ್ರಿಂದ ಒಳ್ಳೆಯದಾಗುತ್ತೆ. ನಿಮ್ಮ ಮನೇಲಿ ಏನಾದರೂ ದೊಡ್ಡ ಪತ್ರೆ ಏನಾದರೂ ಇತ್ತು ಅಂತಂದರೆ ಖಂಡಿತ ಅದರಿಂದನೂ ಸಹ ಕಷಾಯ ಮಾಡ್ಕೊಂಡು ಕುಡೀರಿ, ತುಂಬಾ ಬೆನಿಫಿಟ್ ಇದೆ. ದೊಡ್ಡ ಪತ್ರೆ ಎಲೆನ ನೀಟಾಗಿ ಒರೆಸಿ ಅದಕ್ಕೆ ಒಂದು ಎರಡು ಉಪ್ಪು ಹಾಕ್ಕೊಂಡು ಬಾಯಿಗೆ ಸೈ ಸೈಡಲ್ಲಿ ಎಲೆ ಅಡಿಕೆ ಒತ್ತರಿಸ್ಕೊಳ್ತಾರಲ್ಲ ದವಡೆಗೆ, ಆ ಥರ ಒತ್ತರಿಸ್ಕೊಂಡು ಅದು ರಜ ರಸನ ಕುಡಿಯೋದ್ರಿಂದ ಡ್ರೈ ಕಫ ಮತ್ತು ಮಾಮೂಲಿ ಶೀತ ಆಗಿರೋ ಕಫ, ಆಮೇಲೆ ಈಸಿಂಗ್ ಪ್ರಾಬ್ಲಮ್ ಇರೋರು ಅಂಥವ್ರಿಗೆಲ್ಲ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಅದರಿಂದನೂ ಸಹ ನಾನು ಗ್ರೇವಿ ಮಾಡ್ತೀನಿ. ದೊಡ್ಡ ಪತ್ರೆಯಿಂದ ತುಪ್ಪ, ದೊಡ್ಡ ಪತ್ರೆ ಎಲೆನ ತುಪ್ಪದಲ್ಲಿ ಹುರಿದು ತೆಂಗಿನಕಾಯಿ ರುಬ್ಬಾಕಿ ಗ್ರೇವಿ ಮಾಡ್ತೀನಿ. ಅದ್ರ ಜೊತೆಗೆ ಅದರಿಂದ ಚಟ್ನಿನೂ ಸಹ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ನೆನ್ನೆ ದಿನ ಅಲಸಂದೆ ಕಾಳನ್ನು ನೆನೆ ಹಾಕಿದ್ದೆ. ಈ ಅಲಸಂದೆ ಕಾಳು ನಮ್ಮ ಗದ್ದೆನಲ್ಲೇ ಬೆಳೆದಿರೋ ಅಲಸಂದೆ ಕಾಳು, ಕೆಂಪು ಅಲಸಂದೆ ತುಂಬ ಚೆನ್ನಾಗಿರುತ್ತೆ. ಅಲಸಂದೆ ಕಾಳಲ್ಲಿ ಎಷ್ಟು ಥರದ ಅಲಸಂದೆ ಕಾಳು ಇರುತ್ತೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ ಬಿಡಿ, ಅದು ರೈತರಿಗೆ ಗೊತ್ತಿರುತ್ತೆ. ಅದರಲ್ಲಿ ನನಗೆ ಚುಂಚು ಪಂಚು ಥರ ಬರುತ್ತೆ ಅಲಸಂದೆ ಕಾಳು, ಕಣ್ಣು ಅಲಸಂದೆ ಅಂತ ಬರುತ್ತೆ, ಅದು ಟೇಸ್ಟು ಚೆನ್ನಾಗಿರುತ್ತೆ. ನನಗೆ ಬಿಳಿ ಅಲಸಂದೆಗಿಂತ ಈ ಥರ ಕೆಂಪು ಅಲಸಂದೆ ಕಾಳು ಸಾಂಬಾರು ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಇದನ್ನು ಮೊಳಕೆ ಕಟ್ಟು ಮಾಡ್ಬೋದು, ಮಸಾಲ ಸಾಂಬಾರು ಮಾಡ್ಬೋದು, ಉಪ್ಸಾರು ಮಾಡ್ಬೋದು, ಬಸ್ಸಾರು ಮಾಡ್ಬೋದು. ಆದರೆ ಇವತ್ತು ನಾನು ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ಇವತ್ತು ನಾನು ಯಾವ ರೀತಿ ಬಸ್ಸಾರು ಮಾಡ್ತೀನಿ ಖಂಡಿತ ಅದನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಹಾಗೆಯೇ ಬಸ್ಸಾರು ಮಾಡಲಿಕ್ಕೆ ನಮ್ಮವ್ವ ಹೇಗೆ ಬಸ್ಸಾರನ್ನು ಮಾಡ್ತಿದ್ರು ಅದೇ ಥರನೇ ಇವತ್ತು ಬಸ್ಸಾರು ಮಾಡ್ತಾ ಇರೋದು. ರುಚಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಬಸ್ಸಾರನ್ನು ಅಡುಗೆ ಮಾಡಿ ಅಲ್ಲಿ ಊಟ ಮಾಡೋದಕ್ಕಿಂತ ನೈಟು ಇಟ್ಟು ಊಟ ಮಾಡಿದ್ರೆ, ಅಂದರೆ ತಂಗಳು ಸಾಂಬಾರು ಅಂತ ಏನಂತ ಹೇಳ್ತೀವಿ, ಆ ಥರ ಸಾಂಬಾರು ಊಟ ಮಾಡೋದ್ರಿಂದ ತುಂಬ ಚೆಂದ. ಆಮೇಲೆ ಕುದಿಸ್ತಾ ಕುದಿಸ್ತಾ ಇದು ರುಚಿ ಸಖತ್ತಾಗಿ ಕೊಡುತ್ತೆ ಮಾತ್ರ. ಬನ್ನಿ ಹೇಗೆಲ್ಲ ನಾನು ಮಾಡ್ತೀನಿ ಅಂತ. ಯಾಕೆ ಈ ಥರ ಕಾಳನ್ನು ಜಾಲಿಸ್ತಾ ಇದ್ದೀನಿ ಅಂದರೆ, ಅದು ಅಭ್ಯಾಸ, ಏನೇ ಸೋಸಿದ್ರೂ ಸಹ ಒಂದು ಡೌಟ್ ಅಂತ ಇರುತ್ತೆ. ಈ ಥರ ಚೆನ್ನಾಗಿ ನೆಂದಿರುತ್ತಲ್ಲ, ಚೆನ್ನಾಗಿ ಜಾಲಿಸ್ಬಿಡ್ತು ಅಂದರೆ ಸಣ್ಣ ಪುಟ್ಟ ಕಲ್ಲು ಧೂಳು ಮಣ್ಣು ಕಣ್ಣಿಗೆ ಕಾಣದೇ ಇರೋ ಏನಾದರೂ ಇತ್ತು ಅಂದರೆ ಖಂಡಿತ ಅದು ತಳದಲ್ಲಿ ಉಳ್ಕೊಂಬಿಡುತ್ತೆ. ಎಷ್ಟೋ ಸಲ ಕಾಳು ಅಕ್ಕಿ ಇವನ್ನೆಲ್ಲ ನಾನು ಸೋಸಿದ್ರೂ ಸಹ ಕೆಲವೊಂದು ಸಲ ಪಿನ್ ಮಾಡಿರ್ತಾರೆ ನೋಡಿ ಕವರ್ಸ್ಗಳಿಗೆಲ್ಲ, ಆ ಥರ ಪಿನ್ಗಳು ಸಣ್ಣ ಸಣ್ಣದು ಒಂದು ಕಬ್ಬಿಣದ ಚೂರುಗಳು ಸೇರಿಕೊಂಡಿರುತ್ತೆ, ಕಣ್ಣಿಗೆ ಕಾಣೋದಿಲ್ಲ ಆ ಥರದ್ದು. ಆ ಥರದ್ದು ಹೊಟ್ಟೆ ಊಟ ಮಾಡಿದಾಗ ಏನಾಗಲ್ಲ ಹೇಳಿ. ಹಾಗಾಗಿ ನಾನು ಈ ಥರ ಜಾಲಿಸಿ ಪ್ರತಿಯೊಂದು ಕಾಳು ಅಕ್ಕಿ ಎಲ್ಲನೂ ಜಾಲ್ಸಾಕ್ತೀನಿ. ಅದೊಂದು ಆವಾಗಲಿಂದನೂ ಅಭ್ಯಾಸ ಆಗಿದೆ. ಇವಾಗ ಕಾಳನ್ನು ಕುಕ್ಕರ್ ಒಳಗಡೆ ಹಾಕ್ಕೊಂಡು ಅದ್ರ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ಮೂರು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಈಗಲೇ ಉಪ್ಪನ್ನು ಹಾಕೋದಿಲ್ಲ, ಯಾಕೆ ಅಂದರೆ ಈಗಲೇ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಯೋದಿಲ್ಲ. ಉಪ್ಪು ಹಾಕ್ತಿರ ಬೇಯಿಸಿದ್ರೆ ಚೆನ್ನಾಗಿ ಒಳ್ಳೆ ತಂಬಿಟ್ಟು ಥರ ಬೇಯುತ್ತೆ ಮೆತ್ತಗೆ. ಅದ್ರ ಜೊತೆಗೆ ಅದ್ರ ಕಟ್ಟು ಸಹ ಚೆನ್ನಾಗಿ ಬಿಡುತ್ತೆ. ಉಪ್ಪು ಹಾಕಿದ್ರೆ ಅಷ್ಟೊಂದು ಕಟ್ಟು ಬಿಡೋದಿಲ್ಲ, ಚೆನ್ನಾಗಿ ಬೇಯೋದು ಇಲ್ಲ. ಬೇಯುತ್ತೆ, ಬೇಯಲ್ಲ ಅಂತಲ್ಲ, ಬಟ್ ಒಂದು ರೀತಿ ಕಲ್ ಕಲ್ ರೀತಿ ಚೆಗರೆ ಕಟ್ಕೊಂಡಂಗೆ ಕಟ್ಕೊಂಡ್ಬಿಡುತ್ತೆ, ಸಂಪೂರ್ಣವಾಗಿ ಹಣ್ಣು ಥರ ಬೇಯೋದಿಲ್ಲ. ಆ ಕಾರಣಕ್ಕೆ ಉಪ್ಪು ಹಾಕ್ತಿರ ಬೇಯಿಸ್ತಾ ಇದ್ದೀನಿ, ಆಯಿತಾ. ಈಗ ಬಸ್ ಸಾಂಬಾರಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊನ ಸುಟ್ಕೋತೀನಿ. ಸಣ್ಣ ಸಣ್ಣದು ಎರಡು ಎರಡು ಈರುಳ್ಳಿ, ಒಂದು ಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಮೀಡಿಯಮ್ ಸೈಜ್ ಇರೋ ಹುಳಿ ಟೊಮೊಟೊನ ಸುಟ್ಕೊಳ್ತೀನಿ. ಇದು ಸುಟ್ಕೊಳ್ದಿರ ಅಲ್ದಿರ ಮಾಮೂಲಿ ಹಸಿ ಈರುಳ್ಳಿ ಒಂದು, ಹಸಿ ಬೆಳ್ಳುಳ್ಳಿ ಒಂದು, ಇದನ್ನು ಸಹ ಹಾಕ್ತೀನಿ. ಈ ಥರ ಸುಟ್ಟಿ ಕೆಂಡದಲ್ಲಿ ಸುಡ್ತಾ ಇದ್ವಿ ಮೊದಲು, ಕೆಂಡ ಈಗಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈಗ ನಾನು ಮಾಡ್ತಿದ್ದೀನಲ್ಲ ಆ ಪ್ರೋಸೆಸ್ ತುಂಬಾ ತಪ್ಪು. ಯಾಕೆಂದರೆ ಗ್ಯಾಸ್ ಮೇಲೆ ಈ ಥರ ಆಹಾರ ಪದಾರ್ಥಗಳನ್ನು ಸುಟ್ಟಿ ತಿನ್ನಬಾರ್ದು. ಆದರೆ ವಿಧಿ ಇಲ್ಲ, ಕೆಲವೊಂದು ಸಲ ಈ ತಪ್ಪುಗಳನ್ನು ನಾವು ಮಾಡಬೇಕಾಗುತ್ತೆ. ಈ ಥರ ಯಾರೂ ತಿನ್ನಬೇಡಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ಇದು ಈ ಗ್ಯಾಸಿಂದ ತುಂಬಾ ಹೆಲ್ತಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ, ಇವಾಗ ಎಲ್ಲನೂ ನೀಟಾಗಿ ಕಾಳು ಸಹ ಒಂದು ನಾಲ್ಕೈದು ವಿಸಲ್ ಬರ್ಸ್ಕೊಂಡಿದ್ದೀನಿ. ಚೆನ್ನಾಗಿ ಬೇಯ್ತಾ ಇದೆ ಕಾಳು. ಈ ಕಡೆ ಮಸಾಲೆಗೆ ಏನೇನು ಬೇಕು ಎಲ್ಲನೂ ನೋಡ್ಕೊಂಬಿಡೋಣ. ಜಾಸ್ತಿ ಏನು ಮಸಾಲ ಬೇಕಾಗೋದಿಲ್ಲ ಅದಕ್ಕೆ. ಟೊಮೊಟೊನೂ ಸುಟ್ಕೊಂಡು ಅದ್ರ ಮೇಲ್ಗಡೆ ಎಲ್ಲ ಇರೋದ ಸಿಪ್ಪೆನೆಲ್ಲ ತೊಗೊಳ್ತೀನಿ. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲನೂ ತೆಗೆದಿಟ್ಟು ಮಸಾಲೆಗೆ ಏನಿಲ್ಲ, ಕೊತ್ತ ಕರಿಬೇವು ಸೊಪ್ಪು, ಸ್ವಲ್ಪ ಜೀರಿಗೆ, ಮಾಮೂಲಿ ಈರುಳ್ಳಿ, ಟೊಮೊಟೊ ಬೇಯಿಸಿರೋದು ಹಾಕ್ಕೊಳ್ತೀನಿ, ಹಸಿದು ಹಾಕ್ಕೊಳ್ತೀನಿ. ತೆಂಗಿನಕಾಯಿ ತುರಿ, ಹುಣಸೆ ರಸ, ಜೊತೆಗೆ ಚಿಲ್ಲಿ ಪೌಡರ್ ಮತ್ತು ಬೇಳೆ ಸಾಂಬಾರು ಪುಡಿ ಇದಕ್ಕೆ ಹಾಕೋದು. ಇನ್ನೇನು ಚಕ್ಕೆ, ಲವಂಗ, ಶುಂಠಿ ಏನೂ ಹಾಕೋಂಗಿಲ್ಲ, ಅರ್ಥ ಆಯ್ತಾ? ಇಷ್ಟೊಂದು ರೆಡಿ ಮಾಡಿಕೊಂಡು ಚೆನ್ನಾಗಿ ರುಬ್ಕೊಳ್ತೀನಿ. ಇಲ್ಲಿ ನಾನು ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ನ ನಾನು ಬೇಯಿಸ್ತಾ ಇಲ್ಲ, ಸಾರಿ ರುಬ್ತಾ ಇಲ್ಲ ನಾನು. ಕ ಏನು ನಾವು ಕಟ್ಟನ್ನು ಬಸ್ಕೊಳ್ತೀವಲ್ಲ ಅದಕ್ಕೆ ಕುದಿಲಿಕ್ಕೆ ಬಿಟ್ಟು ಹಾಕ್ತೀನಿ. ಖಾರ ಪುಡಿ, ಚಿಲ್ಲಿ ಪೌಡರ್ ಮತ್ತು ಹುಣಸೆ ರಸ ಎರಡನ್ನೂ ಚೆನ್ನಾಗಿ ಕುದ್ದಾದಮೇಲೆ ನಾನೀಗ ಏನು ಮಸಾಲ ಇಟ್ಟಿದ್ದೀನಿ ನೋಡಿ ನೋಡಿ ಬೇಯಿಸಿರೋ ಟೊಮೊಟೊ ಇಟ್ಕೊಂಡಿದ್ದೀನಿ, ಈರುಳ್ಳಿ ಇಟ್ಕೊಂಡಿದ್ದೀನಿ, ಬೇಯಿಸಿರೋ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಟೊಮೊಟೊ ಹಾಕೋದಿಲ್ಲ, ಟೊಮೊಟೊ ಸಾಕಾಗುತ್ತೆ ಇದೆ, ಯಾಕೆಂದರೆ ಹುಣಸೆ ರಸ ಬಿಡ್ತೀನಲ್ಲ ಸಾಕು. ಅಷ್ಟನ್ನು ಜ ಅದರ ಜೊತೆಗೆ ಸ್ವಲ್ಪ ಕಾಯಿ ಹಾಕ್ಕೊಂಡು ರುಬ್ಕೊಂಡು ಚೆನ್ನಾಗಿ ಕುದೀತಿರೋದಕ್ಕೆ ಹಾಕಿ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಆವಾಗ ಎತ್ತುಗಳು, ಹಳ್ಳಿಕಾರ್ ಎತ್ತುಗಳು ಅಂತ ಏನಂತೀವಿ ಅದನ್ನು ನಾವು ಸಾಕಿದ್ವಿ. ಯಾಕೆಂದರೆ ನಮಗೆ ಗದ್ದೆ ಇರೋದ್ರಿಂದ ಎತ್ತುಗಳು ಬೇಕೇ ಬೇಕು ಗದ್ದೆ ಉಳುಮೆ ಮಾಡೋದಕ್ಕೆ, ಗಾಡಿ ಕಟ್ಟೋದಕ್ಕೆ ಎಲ್ಲ. ಅದಕ್ಕೆ ಉಳ್ಳಿ ಬೇಯಿಸ್ಕೊಡ್ತಾಯಿದ್ರು ನಮ್ಮ ಮನೆಯಲ್ಲಿ. ಆ ಉಳ್ಳಿ ಕಟ್ಟಿಗೆ ಅಜ್ಜಿ ತೆಂಗಿನಕಾಯಿ ರುಬ್ಬಾಕ್ತಿರಲಿಲ್ಲ. ಹಾಗೆ ನಾನು ಹೇಳಿದ್ನಲ್ಲ ಆ ಥರ ಮಸಾಲೆನ ಹಾಕಿ ಕಲ್ಲಲ್ಲಿ ರುಬ್ಬಿ ಏಳು ಥರದ ಒಗ್ಗರಣೆಯನ್ನು ಕೊಡ್ತಿದ್ರು. ಏಳು ಥರದ ಒಗ್ಗರಣೆ ಅಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಯಾಕೆಂದರೆ ಕಂಪಲ್ಸರಿಯಾಗಿ ಈ ಸಾಂಬಾರಿಗೆ, ಇದು ಬಸ್ಸಾರಿಗೆ ಹಿಂಗಂತೂ ಬೇಕೇ ಬೇಕು. ಕಲ್ಲೊಗ್ಗರಣೆ ಅಂತೆ, ಕಬ್ಬಿಣದ ಒಗ್ಗರಣೆ ಅಂತೆ, ಅಯ್ಯೋ ಬೆಳ್ಳುಳ್ಳಿ ಒಗ್ಗರಣೆ, ಒಣ ಏನೇನೋ ಏಳು ಒಗ್ಗರಣೆ. ಅದು ಕಮ್ ಇವತ್ತಿಗೂ ಸಹ ನನಗೆ ಗೊತ್ತಿಲ್ಲ. ಅಜ್ಜಿ ಇದ್ದಿದ್ದರೆ ಖಂಡಿತ ನಾನು ಕೇಳ್ತಾಯಿದ್ದೆ. ಈಗ ಅಜ್ಜಿ ಇಲ್ಲ ಅಲ್ಲ, ಹಾಗಾಗಿ ನನಗೆ ಎಷ್ಟು ಥರ ಒಗ್ಗರಣೆ, ಏಳು ಥರ ಒಗ್ಗರಣೆ ಅಂತ ಗೊತ್ತಿತ್ತು. ಏನೇನು ಹಾಕಿ ಒಗ್ಗರಣೆ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ, ಆಯಿತಾ. ಏಳು ಥರ ಒಗ್ಗರಣೆ ಕೊಟ್ಟು ಬಸ್ಸಾರು ಮಾಡ್ತಾಯಿದ್ರು. ಸೌಟಿಂದ ಅನ್ನಕ್ಕೆ ಬಿಸಿ ಬಿಸಿ ಅನ್ನ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೌಟಿಂದ ಬೀಳ್ತಾ ಇರಲಿಲ್ಲ ಅದು ಆ ಬಸ್ಸಾಂಬಾರು. ಯಾಕೆ ಅಂತಂದರೆ ಅದನ್ನು ಕುದಿಸಿ ಕುದಿಸಿ ಕಟ್ಟೆ ಅಷ್ಟು ಗಟ್ಟಿ ಇರ್ತಿತ್ತು. ಅದ್ರ ಜೊತೆಗೆ ಈಗ ತೋರಿಸಿದ್ನಲ್ಲ ಬೇಯಿಸಿರೋದು ತೆಂಗಿನಕಾಯಿ ಒಂದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಪದಾರ್ಥನೂ ಹಾಕಿ ಬಸ್ಸಾರು ಮಾಡೋದ್ರಿಂದ ಅದು ಎಣ್ಣೆ ತೇಲ್ ಬರ್ತಾಯಿತ್ತು. ಏಕೆಂದರೆ ಎಣ್ಣೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಏಳು ಒಗ್ಗರಣೆ ಅಂದರೆ ಕಡಿಮೆ ಆಯಿತಾ, ಅಷ್ಟು ಚೆಂದ ಇರೋದು ಸ್ನೇಹಿತರೆ. ಹ್ಞೂ ಹ್ಞೂ ಇವತ್ತಿಗೂ ಬಾಯಿ ನೀರು ಬರುತ್ತೆ ಅದನ್ನು ನೆನೆಸ್ಕೊಂಡ್ರೆ. ಅಜ್ಜಿ ಮಾಡಿರೋ ಅಡುಗೆ ಅಡುಗೆನೇ ಬಿಡಿ, ಆಯಿತಾ. ಬನ್ನಿ ಇವಾಗ ಬಸ್ ಸಾಂಬಾರು, ಅದ್ರ ಜೊತೆಗೆ ಕಾಳು ಸಹ ಒಗ್ಗರಣೆ ಕೊಟ್ಕೊಳ್ತೀನಿ. ನಾರ್ಮಲಾಗಿ ನೀವೆಲ್ಲ ಹೇಗೆ ಕೊಡ್ತೀರಾ ಕಾಳು ಒಗ್ಗರಣೆ, ಅದೇ ಥರನೇ ಕಾಳು ಒಗ್ಗರಣೆ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ನಾನು ಓದಿಲ್ಲ, ನನಗೆ ಓದು ಬರಹ ಬ ಬರಲ್ಲ, ಅಥವಾ ಓದಿರೋರಿಗೆ ಆದ್ರೂ ಕೆಲವೊಂದು ಬಿಸ್ನೆಸ್ ಐಡಿಯಾಗಳು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದಾದಂಥ ಬಿಸ್ನೆಸ್ I ಐಡಿಯಾಗಳು ತುಂಬಾ ಚಾಲ್ತಿಲಿದೆ. ಏಕೆಂದರೆ ಎಷ್ಟೋ ಜನಕ್ಕೆ ನಾನು ಹತ್ತನೇ ಕ್ಲಾಸೇ ಓದಿರೋದು, ಏಳನೇ ಕ್ಲಾಸೇ ಓದಿರೋದು, ಅಥವಾ ಮೂರನೇ ಕ್ಲಾಸೇ ಓದಿರೋದು, ಅಥವಾ ಓದೇ ಇಲ್ಲ ಅನ್ನೋ ಮನೋಭಾವದಲ್ಲಿ ಮನೆಯಲ್ಲೇ ಇದ್ಬಿಡ್ತಾರೆ. ನನಗೇನು ಕೆಲಸ ಮಾಡೋಕ್ಕಾಗಲ್ಲ, ನಾನೇನು ಮಾಡಲ್ಲ ಅಂತ. ಖಂಡಿತ ಅದು ತಪ್ಪು. ಬಿಸ್ನೆಸ್ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ. ಒಂದು ಬುದ್ಧಿ ಒಂದಿದ್ದರೆ ಸಾಕು, ಮಾತಾಡೋ ಶೈಲಿ ಗೊತ್ತಿದ್ದರೆ ಸಾಕು. ಖಂಡಿತವಾಗ್ಲೂ ವಿದ್ಯಾವಂತನಿಗಿಂತ ಅವಿದ್ಯಾವಂತನೇ ತುಂಬ ಬುದ್ಧಿವಂತ ಅಂತಲೇ ನಾನು ಹೇಳ್ತೀನಿ. ಅದು ನನ್ನ ಪರ್ಸ್ನಲ್ ಒಪಿನಿಯನ್, ಹಾಗಾಗಿ ಹೇಳ್ತಾ ಇರೋದು. ಮೊದಲನೇದಾಗಿ ಹೆಣ್ಣು ಮಕ್ಕಳಿಗೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಸ್ನೇಹಿತರೆ, ಇವತ್ತು ತುಂಬ ಟ್ರೆಂಡಿಂಗಲ್ಲಿ ಎಲ್ಲರೂ ಬಯಸೋದು ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಿದ್ದಂಗೆ. ನನ್ನ ಆರೋಗ್ಯ ಚೆನ್ನಾಗಿರಬೇಕು, ಏನೇ ತಿನ್ನಬೇಕಾದ್ರೂ ನನ್ನ ಆರೋಗ್ಯ ಆರೋಗ್ಯದ ಮೇಲೆ ಏನು ಹಾಕಿರ್ತಾರೆ, ಅಥವಾ ಏನಾದ್ರೂ ಫುಡ್ ಕಲರ್ ಹಾಕಿದ್ದಾರಾ, ಆಮೇಲೆ ಅಜ್ನಮೋಟೊ ಅಂತ ಏನು ನಾವೇನಂತ ಹೇಳ್ತೀವಿ, ಆ ಟೇಸ್ಟಿಂಗ್ ಪೌಡರ್ ಅದನ್ನು ಹಾಕಿದ್ದಾರಾ, ಆಮೇಲೆ ಕ್ಲೀನ್ ಮಾಡಿದಾರಾ ಇಲ್ವಾ, ಇದನ್ನೆಲ್ಲ ನಾವು ನೋಡ್ತೀವಿ. ನಾವೇನೇ ಹೋಟೆಲಲ್ಲಿ ಎಷ್ಟೇ ದುಡ್ಡು ಕೊಟ್ಟು ತಿಂದರೂ, ಸಾವಿರಾರು ರೂಪಾಯಿ ಕೊಟ್ಟು ತಿಂದ್ರೂ ಸಹ ನಮಗೆ ನಂಬಿಕೆ ಇರೋದಿಲ್ಲ ಆ ಊಟದಲ್ಲಿ. ಆದರೆ ನಾವು ಅದನ್ನು ಮನೆಯಲ್ಲೇ ಇದ್ಕೊಂಡು ಖಂಡಿತವಾಗ್ಲೂ ಮನೆ ಊಟ ಅಂತ ಸ್ವಚ್ಛತೆಯಿಂದ ಸ್ವಚ್ಛತೆಯಿಂದ ಖಂಡಿತ ಸ್ವಚ್ಛ ಏನು ಏನಿರುತ್ತೋ ಅದು ಇಂಪಾರ್ಟೆಂಟ್. ನಾವು ಅಡುಗೆ ಆಗಲಿ ತಿಂಡಿಯಲ್ಲಿ ಮಾಡಬೇಕಾದ್ರೆ ಖಂಡಿತ ಊಟಗಳನ್ನು ರೆಡಿ ಮಾಡ್ಬೋದು. ನಿಮಗೆ ಊಟ ಮಾಡೋದು ಊಟ ಅಡುಗೆಗಳನ್ನ ಮಾಡೋದಕ್ಕಾಗೋದಿಲ್ಲ, ನನಗೆ ಕಷ್ಟ ಇದೆ ಅಂತಂದರೆ ಇವತ್ತು ಚಾಲ್ತಿಲಿರೋದು ರಾಗಿ ಚಕ್ಲಿ, ರಾಗಿ ನಿಪ್ಪಟ್ಟು, ರಾಗಿ ಮೊಸರೆ, ಈ ಥರ ರಾಗಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಕುರುಕುಲು ತಿಂಡಿಗಳನ್ನು ನೀವು ಮಾಡೋದೇ ಆದರೆ ಮನೇಲಿ ಇದ್ಕೊಂಡೇ ನೀವು ಮಾಡಿ ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ ಇರೋ ಒಂದು ಅಂಗಡಿಗಳಿಗೆ ನೀವು ಸೇಲ್ ಮಾಡ್ಬೋದು. ಅದ್ರ ಜೊತೆಗೆ ನೀವು ಇವತ್ತಿಗೂ ಸಹ ಒಂದು ವಿಡಿಯೋ ಮಾಡಿ ನಾನು ಹೇಗೆ ಮಾಡ್ತಾಯಿದ್ದೀನಿ, ರಾಗಿ ಹಿಟ್ಟನ್ನಾಗಲಿ ಈ ಥರ ರಾಗಿನ ಮಿಲ್ ಮಾಡಿಸ್ಕೊಂಡು ಬರ್ತಾಯಿದ್ದೀನಿ, ಈ ಥರ ಪ್ರೋಸೆಸ್ಸಲ್ಲಿ ನಾನು ಮಾಡ್ತಾಯಿದ್ದೀನಿ, ಇದನ್ನು ಮಾಡೋದಕ್ಕೆ ಇಷ್ಟು ಸಮಯ ಸಾಕ ಬೇಕಾಗುತ್ತೆ, ಇದರಿಂದ ಹೆಲ್ತಿಗೆ ಏನೇನು ಬೆನಿಫಿಟು, ಇದನ್ನೆಲ್ಲನೂ ಒಂದು ವಿಡಿಯೋ ಮಾಡಿ ನೀವು ಅಪ್ಲೋಡ್ ಮಾಡಿ. ಇನ್ಸ್ಟಾ ಇದ್ದರೆ, ಫೇಸ್ಬುಕ್ ಇದೆ, ನಿಮ್ಮದೇ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ ಅಥವಾ ನಿನ್ನ ನಿಮ್ಮದೇ ಆದ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಫೋನ್ ನಂಬರ್ ಹಾಕಿ ನೀವು ಖಂಡಿತ ಮಾಡ್ಕೋಬೋದು. ಯಾಕೆಂದರೆ ಇವತ್ತು ಅದೊಂದು ತುಂಬಾ ಒಂದು ಟ್ರೆಂಡಿಂಗಲ್ಲಿದೆ. ನಾನು ನೋಡಿದ ಮಟ್ಟಿಗೆ ರಾಗಿ ಚಕ್ಲಿನ ನಾನು ತಿಂತಾಯಿದ್ದೆ. ನಮ್ಮ ಅಜ್ಜಿ ನಮ್ಮ ದೇವಸ್ಥಾನಕ್ಕೆ ಕರ್ಕೊಂಡೋದಾಗ ಅಲ್ಲಿ ದೇವಸ್ಥಾನದಲ್ಲಿ ರಾಗಿ ಚಕ್ಲಿ ಅಂದರೆ ಅಕ್ಕಪಕ್ಕದಲ್ಲಿರೋ ಅಂಗಡಿಗಳಲ್ಲಿ, ಇವತ್ತಿಗೂ ಮಹದೇಶ್ವರ ಬೆಟ್ಟಕ್ಕೆ ಹೋದರೆ ತಾಳ್ಬೆಟ್ಟ ಅಂತ ಸಿಗುತ್ತೆ, ಅಲ್ಲಿ ನನಗೆ ರಾಗಿ ಚಕ್ಲಿ ತಿಂದದ ನೆನಪು ಇವತ್ತಿಗೂ ಇದೆ ಸ್ನೇಹಿತರೆ. ಯಾಕೆಂದರೆ ಆ ಕಡೆ ಎಲ್ಲ ನಿಜವಾಗ್ಲೂ ರಾಗಿ ಚಕ್ಲಿನ ರಾಗಿ ಚಕ್ಲಿ ಆಗಿರಲಿ ಮುಸಾರೆ ಆಗಲಿ ಖಂಡಿತ ಮಾಡ್ತಾಯಿದ್ರು. ಅಷ್ಟು ಚೆನ್ನಾಗಿರ್ತಿತ್ತು ಮಾತ್ರ. ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಗೋಧಿ ಚಕ್ಲಿಯನ್ನು ಮಾಡ್ಬೋದು, ಜೋಳದ ಚಕ್ಲಿ, ಜೋಳದ ನಿಪ್ಪಟ್ಟುಗಳನ್ನು ಮಾಡ್ಬೋದು, ಕೋಡ್ಬಳೆಯನ್ನು ಮಾಡ್ಬೋದು. ನಿಮಗೆ ಯಾವ ರೀತಿ ನಿಮಗೆ ಫುಡ್ ಫುಡ್ಗಳಲ್ಲಿ ನಿಮ್ಗೆ ಏನೇನು ಬರುತ್ತೆ, ಬಿಸ್ಕೆಟ್ಗಳನ್ನು ಮಾಡಿ. ಬಿಸ್ಕೆಟ್ಗಳ ಸಂಬಂಧಪಟ್ಟಂಗೆ ಎಷ್ಟು ಥರದ ಬಿಸ್ಕೆಟ್ಗಳನ್ನು ನೀವು ಮಾಡ್ಬೋದು. ಸಿಂಪಲಾಗಿ ಸಿಂಪಲಾಗಿ ಅಂತ ಮಾಡಿಕೊಂಡ್ರು ತುಂಬ ಥರದ ಸ ಬಿಸ್ಕೆಟ್ಗಳು, ಕುಕೀಸ್ಗಳು ಎಲ್ಲನೂ ನೀವು ಮಾಡಿ ಮಾಡ್ಕೊಳ್ಳೋದೇ ಆದರೆ ಅದಕ್ಕೆ ಎಜುಕೇಷನ್ನೇ ಬೇಕಾಗಿಲ್ಲ. ಕೆಲವೊಂದು ಇಂಟ್ರೆಸ್ಟ್ ಬೇಕು, ಕೆಲವೊಂದು ತರಬೇತಿಗೆ ಕೇಂದ್ರಗಳಿಗೆ ಹೋಗಿ ನೀವು ತರಬೇತಿ ತಗೋಬೋದು. ಇಲ್ಲಾಂದರೆ ಯೂಟ್ಯೂಬಲ್ಲಿ ಗೂಗಲಲ್ಲೇ ಸರ್ಚ್ ಮಾಡಿದ್ರೆ ಯಾವ ರೀತಿಯಾಗಿ ನಾವು ಮಾಡ್ಬೋದು ಅಂತ ತೋರಿಸ್ಕೊಡ್ತಾರೆ. ಒಂದು ಸಲ ಅಲ್ಲ ಎರಡು ಸಲ ನೀವು ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ಸಕ್ಸಸ್ ಕಾಣ್ತು ಅಂತಂದರೆ ಅಂಗಡಿಗಳಿಗೆ ಹೋಗಿ ನೀವು ಕೇಳಿಕೊಂಡು ನಾನು ಈ ಥರ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಓಡ್ತು ಅಂತಂದರೆ ಖಂಡಿತ ನನ್ನ ಹತ್ರನೇ ತೊಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಬಂದರೆ ನೀವು ಏನು ಮಾಡ್ತೀರಾ, ಕುಕೀಸ್ ಮಾಡ್ತೀರಾ, ಕೇಕ್ ಮಾಡ್ತೀರಾ, ಆಮೇಲೆ ನಿಪ್ಪಟ್ಟು ಮಾಡ್ತೀರಾ, ಚಕ್ಲಿ ಮಾಡ್ತೀರಾ, ಮೊಸರೆ ಮಾಡ್ತೀರಾ, ಒಬ್ಬಟ್ಟು ಮಾಡ್ತೀರಾ, ಏನು ಮಾಡ್ತೀರಾ ಅದನ್ನೆಲ್ಲ ನೀವು ಮಾಡ್ಕೋಬೋದು. ಗೋಧಿ ಹಿಟ್ಟಿನ ಒಬ್ಬಟ್ಟಂತೂ ಇವತ್ತೊಂದು ಮೈದಾ ಹಿಟ್ಟಿಗಿಂತ ಗೋಧಿ ಹಿಟ್ಟಿನ ಒಬ್ಬಟ್ಟಿಗೆ ಅಷ್ಟು ಒಂದು ರೆಸ್ಪಾನ್ಸ್ ಬರ್ತಾ ಇದೆ ಸ್ನೇಹಿತರೆ. ಅದನ್ನು ಖಂಡಿತ ಮನೆಯಲ್ಲೇ ಮಾಡ್ಬೋದು. ಇನ್ನು ಬೇಕಿಂಗ್ ವಿಷಯಕ್ಕೆ ಬಂದರೆ ಸ್ವಲ್ಪ ಮಟ್ಟಿಗೆ ಅದು ಸ್ವಲ್ಪ ರಿಸ್ಕು, ಸ್ವಲ್ಪ ಇಂಟ್ರೆಸ್ಟ್ ಬೇಕು ಜೊತೆಗೆ, ಆಯಿತಾ. ಇದು ಕ ಏನಂತಂದರೆ ಕೇಕ್ ಮಾಡ್ತಕ್ಕಂಥದ್ದು. ಕೇಕ್ ಮಾಡ್ತಕ್ಕಂಥ ಮನೆಯಲ್ಲೇ ಇದ್ಕೊಂಡು ನೀವು ಕೇಕ್ ಮಾಡ್ಬೋದು. ಇವತ್ತೆಲ್ಲ ನೀವು ನೋಡ್ತಾ ಇದ್ದೀರಾ, ನಾನು ಎಗ್ ತಿನ್ನೋದಿಲ್ಲ, ಎಗ್ಲೆಸ್ ಕೇಕ್ ಬೇಕು ನನಗೆ, ಶುಗರ್ ಕಡಿಮೆ ಇರೋದು ಬೇಕು, ಬೆಲ್ಲದ ಕೇಕ್ ಬೇಕು ನನಗೆ, ನನಗೆ ಫ್ರ ಏನಂದರೆ ಕ್ರೀಮ್ಲೆಸ್, ನನಗೆ ಕ್ರೀಮೇ ಇಲ್ಲದಿರೋ ಕೇಕ್ ಬೇಕು, ಈ ರೀತಿಯಾದ ಒಂದು ಆರ್ಡರ್ಗಳು ಬರುತ್ತೆ. ನೋಡ್ ನೋಡ್ತಾ ಇರಬೇಕು, ಇದೆಲ್ಲ ಕಡೆ ನೀವು ನೋಡ್ತಾ ಇರ್ತೀರ ಅಂಗಡಿಗಳಿಗೆ ಹೋದರೆ. ಖಂಡಿತ ನೀವು ಒಂದು ಟ್ರೆಂಡಿಂಗಲ್ಲಿರುವಂತಹ ಕೆಲವೊಂದು ಅಡುಗೆ ಐಟಮ್ಸ್ಗಳು ನೀವು ಮಾಡೋದೇ ಆದರೆ ನಿಮ್ಗೆ ಒಳ್ಳೆ ಮನೇಲೇ ಕೂತ್ಕೊಂಡು, ಇದಕ್ಕೆ ಎಜುಕೇಷನ್ ಬೇಕಾಗಿಲ್ಲ ಅಂತ ತುಂಬ ಸಲ ಹೇಳಿದ್ದೀನಿ, ಮನೆಯಲ್ಲೇ ಕೂತ್ಕೊಂಡು ನೀವು ವ್ಯವಹಾರ ಮಾಡ್ಬೋದು. ಅದರ ಜೊತೆಗೆ ಸಿಂಪಲಾಗಿರುವಂಥ ಒಂದು ಬಿಸ್ನೆಸ್ ಯಾವುದು ಗೊತ್ತಾ? ಏನಿಲ್ಲ, ಸಂಜೆ ಆರು ಗಂಟೆಯಿಂದ ರಾತ್ರಿ ಎಂಟೂವರೆ ತನಕ ಬಜ್ಜಿ ಬೋಂಡ ಚುರುಮುರಿ. <laughs> ನೀವು ನೀವೇನು ಪಾನಿಪುರಿ ಗೋಬಿ ಮಂಚೂರಿ ಮಾಡೋದು ಬೇಡ, ನೀವು ಮನೆಯಲ್ಲೇ ಇದ್ಕೊಂಡು ಬಜ್ಜಿ ಬೋಂಡ ಮಾಡ್ಕೊಂಡು ಹೋಗ್ಬೋದು. ಮನೆಯಲ್ಲೇ ಇದ್ಕೊಂಡು ಬಜ್ಜಿ ಬೋಂಡ ಮಾಡಿ ಮಗನ ಕೈಗೆ ಒಂದು ಒಂದು ಪ್ಲಾಸ್ಕ್ ಅಥವಾ ಗಂಡನ ಕೈಗೆ ಒಂದು ಪ್ಲಾಸ್ಕ್ ಕೊಟ್ಟು ಅಂತಂದರೆ ವ್ಯಾಪಾರ ಯಾಕೆ ಆಗೋದಿಲ್ಲ? ಅಥವಾ ಮನೆಯಲ್ಲೇ ಹತ್ರ ಹತ್ತಿರದಲ್ಲೇ ಮನೆ ಹತ್ರ ಮೇಯ್ನ್ ರೋಡ್ ಆಗಿದೆ, ನಾನೇ ಮಾಡ್ಬೋದು ಅಂತಂದರೆ ಖಂಡಿತ ಒಂದು ಬೋರ್ಡನ್ನು ನೇತಾಕಿ ಬಂದು ಕೇಳೇ ಕೇಳ್ತಾರೆ ಅಲ್ವಾ? ನಿಜವಾಗ್ಲೂ ನಾವು ಮಾಡ್ತಕ್ಕಂತಹ ಇಂಟ್ರೆಸ್ಟ್ ಬೇಕು ಹೊರತು ನನ್ನ ಬಂಡವಾಳ ಅನ್ನೋದಕ್ಕಿಂತ ಹೆಚ್ಚಾಗಿ ಮೇಯ್ನಾಗಿ ಮಾಡ್ತಕ್ಕಂತಹ ಇಂಟ್ರೆಸ್ಟ್ ಇತ್ತು ಅಂತಂದರೆ, ನಾನು ಗೆಲ್ತೀನಿ ಅಂತ ಅನ್ನೋದಿದ್ದರೆ ಖಂಡಿತ ನಾವು ಸಕ್ಸಸ್ ಕಾಣ್ಬೋದು. ಆಮೇಲೆ ಜೊತೆಗೆ ನಾವು ಮಾ ನಾವು ಹಾಕೋ ಪದಾರ್ಥಗಳೆಲ್ಲ ಏನಿದ್ರೂ ಅದು ನನಗೆ ಡೂಪ್ಲಿಕೇಟ್ ಆಗಿ ಆಗೋದು ಅಥವಾ ಸೆಕೆಂಡ್ ಹ್ಯಾಂಡು ತೊಗೊಂಬಂದಾಗೋದು, ಎಕ್ಸ್ಪೈರಿ ಡೇಟ್ ಆಗಿರುವಂಥ ವಸ್ತುಗಳನ್ನು ತಂದು ಹಾಕೋದು, ಪದಾರ್ಥಗಳನ್ನ ತಂದು ತಂದು ಹಾಕೋದು, ನೋಡದೆ ಮಾಡದೆ ಜರಡಿ ಹಿಡಿದೆ ಹಾಕೋದು, ಅದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಒಂದು ಸಲ ಕಸ್ಟಮರಿಂದ ಬ್ಯಾಡ್ ಒಪಿನಿಯನ್ ಬಂದರೆ ಮತ್ತೊಂದು ಸಲ ಆ ಆ ಒಂದು ಕಸ್ಟಮರಿಂದ ನಮ್ಮ ಒಳ್ಳೆಯ ಒಪಿನಿಯನ್ ಪಡೆಯೋದು ತುಂಬ ಅಂದರೆ ತುಂಬ ಕಷ್ಟ. ನಾವೇನೇ ಒಂದು ಫುಡ್ ತಯಾರಿಸೋದಾದರೆ ಸ್ವಚ್ಛತೆ ಮೇಲೆ ಹೆಚ್ಚು ಗಮನ ಕೊಡಬೇಕು, ಖಂಡಿತವಾಗ್ಲೂ ಹೆಚ್ಚು ಗಮನ ಕೊಡಬೇಕು. ಕೆಲವೊಂದು ಸಲ ರೇಟುಗಳು ಜ ಏರುಪೇರಾಗುತ್ತೆ, ಒಂದರಲ್ಲಿ ಕಡಿಮೆ ಇದ್ದರೆ ಒಂದರಲ್ಲಿ ಜಾಸ್ತಿ ಇರುತ್ತೆ. ಖಂಡಿತ ಮೇಂಟೈನ್ ಮಾಡ್ಕೊಳ್ಳೋಗಿ. ಒಂದೇ ಸಲ ನಾನು ರೇಟನ್ನು ಹೆಚ್ಚು ಮಾಡೋದಲ್ಲ, ಬೇರೆಯವ್ರಿಗಿಂತ ಒಂದು ರೂಪಾಯಿ ಕಡಿಮೆನೇ ಕೊಡ್ತೀನಿ. ಗ್ರಾಹಕರು ನನಗೆ ಬೇಕು, ಬಿಸ್ನೆಸ್ ಮುಖ್ಯ, ನನ್ನ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಇಂಪ್ರೂವ್ ಆಗೋದು ಮುಖ್ಯ, ನಾನು ಆ ಬಿಸ್ ಬಿಸ್ನೆಸ್ಸಲ್ಲಿ ನಾನು ಗುರುತಿಸ್ಕೊಳ್ಳೋದು ಮುಖ್ಯ ಅಂತ ನಿಂತ್ಕೊಳ್ತು ಅಂತಂದರೆ, ಅಂದರೆ ದುಡ್ಡಿನ ಹಿಂದರ ಓಡ್ದಿರ ನಿಮ್ಮ ನಿಮ್ಮ ಕೆಲಸದ ಹಿಂದೆ ಓಡಿದ್ರೆ ನೀವು ಸಕ್ಸಸ್ ಕಾಣ್ಬೋದು ಅಂತ ಸಿಂಪಲ್ಲಾಗಿ ಹೇಳಿ ಮುಗಿಸ್ತೀನಿ. ಹೌದು ಸ್ನೇಹಿತರೆ, ಮೊನ್ನೆ ದಿನ ನಾನು ಹೇಳಿದೆ ಐನೂರು ರೂಪಾಯಿ ಇತ್ತು ಅಂತಂದರೆ ಕಾಫಿ ಟೀ ಕಾಫಿ ಅಥವಾ ಟೀ ಟೀಗೆ ತುಂಬ ರೆಸ್ಪಾನ್ಸ್ ಇದೆ. ಟೀ ಮಾಡ್ಕೊಂಡೋಗಿ ಬೆಳಿಗ್ಗೆ ಮೂರು ಗಂಟೆಯಿಂದ ಆರು ಗಂಟೆ ಒಳಗಡೆ ಜೋಬ್ಗೆ ಇಷ್ಟು ದುಡ್ಡು ನಾವು ಲಾಭ ಪಡ್ಕೋಬೋದು ಅಂತ. ಹೌದು ಸ್ನೇಹಿತರೆ, ಯಾಕಾಗೋದಿಲ್ಲ? ಆ ಕೆಲಸನ ನನ್ನ ಮಗ ಮಾಡ್ತಾ ಇದ್ದಾನೆ, ನನ್ನ ಮಗ ಮಾಡ್ತಾ ಇದ್ದಾನೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ನನ್ನ ಮಗ ಮೂರು ಗಂಟೆ ರಾತ್ರಿಗೆ ಎದ್ದೇಳ್ತಾನೆ. ನಾನು ಗ ಒಂದು ಎರಡು ಲೀಟ್ರ್ ಹಾಲು ತೊಗೊಳ್ತೀನಿ, ಟೀ ಪೌಡರು ಕಾಲು K G tea powder, Ravi tea ಪುಡಿ ಅಂತ ಬರುತ್ತೆ ನಮ್ಮ ಚಿ ಚಿಕ್ಕಮಗಳೂರಲ್ಲಿ, ಅದು ಪೌಡರು ಜೊತೆಗೆ ಹೆಚ್ಚು ಕಡಿಮೆ ಒಂದು ಕೆ ಜಿ ಸಕ್ಕರೆ ತೊಗೋತೀನಿ. ಇಷ್ಟು ಏಕೆಂದರೆ ಕಾಫಿನ ಬೇಗ ಮಾಡ್ಬೋದು, ಅದೇ ಟೀನ ಸ್ವಲ್ಪ ನಿಧಾನ ಬೇಕು, ತಾಳ್ಮೆ ಬೇಕು. ಒಂಚೂರು ಉಕ್ಕು ಬಂದು ಚೆಲ್ಲೋಯ್ತು ಅಂದ್ರೂ ಅದು ಟೇಸ್ಟ್ ಹಾಳಾಗುತ್ತೆ. ಅದು ಮಾಡಿ ಅವ್ರು ಕೊಡ್ತು ಅಂದರೆ ಯಾಕೆ ನಾವು ಮಾಡೋಕ್ಕಾಗೋದಿಲ್ಲ?
ಇವತ್ತಿನ ದಿವಸದಲ್ಲಿ ಹಾಸ್ಪಿಟಲ್ಗಳಲ್ಲಿ ನೀವು ನೋಡು ನೋಡ್ ನೋಡಿರ್ತೀರಾ, ದೊಡ್ಡ ದೊಡ್ಡ ಗೌರ್ನಮೆಂಟ್ ಹಾಸ್ಪಿಟಲ್ಗಳಲ್ಲಿ ಅದ್ರ ಮುಂದೆ ಕುತ್ಕೊಂಡು ನೈಟಿಗಳು, ಮಕ್ಕಳು ಬಟ್ಟೆಗಳನ್ನೆಲ್ಲ ಮಾರ್ತಾ ಇರ್ತಾರೆ. ಅಲ್ಲಿಗೆ ಬಂದು ನಾವು ಗಂಜಿ ಮಾಡಿ ಗಂಜಿ ಮಾಡಿಕೊಡ್ತೀವಿ ಹೇಳಿ ಕಾಫಿ ಟೀ ತಂದು ಕೊಡ್ತಾರೆ. ಎಲ್ಲರೂ ಮಾಡ್ತಾರೆ. ಅದಕ್ಕೆ ಏನಾದ್ರೂ ಟ್ಯಾಕ್ಸ್ ಕಟ್ಟಬೇಕಾ? ಇಲ್ಲ ಅಲ್ವಾ? ಒಂದು ಹೆಜ್ಜೆ ಎಲ್ಲೋ ಹೋಗಿ ನಾವು ಎಲ್ಲೆಲ್ಲೋ ಟೈಮನ್ನು ವೇಸ್ಟ್ ಮಾಡ್ತೀವಿ, ಮೊಬೈಲ್ ಇಟ್ಕೊಂಡು ಕುತ್ಕೊಂಡು ವೇಸ್ಟ್ ಮಾಡ್ತೀವಿ, ಮ ಟಿ ವಿ ನೋಡ್ತಾ ಕುತ್ಕೋತೀವಿ, ಇನ್ಯಾರ್ದೋ ಫ್ರೆಂಡ್ ಮನೆಗೆ ಹೋಗಿ ನಾವು ಬರ್ತೀವಿ. ಖಂಡಿತವಾಗ್ಲೂ ಆ ತಪ್ಪನ್ನು ನಾವು ಮಾಡೋದಕ್ಕೆ ಹೋಗಬಾರ್ದು. ಕೆಲವೊಂದು ವೀಕ್ನೆಸ್ಗಳು ಹೆಣ್ಮಕ್ಳಲ್ಲಿ ತುಂಬ ಇದೆ. ಯಾರೇನು ಅಂದ್ಕೊಂಬಿಡ್ತಾರೋ, ಏನಾರ ಅಂದ್ಬಿಟ್ರೆ ಅಯ್ಯೋ ನನ್ನ ಎಜುಕೇಷನ್ ಏನು ಮಾಡಿದ್ದೀನಿ, ಅಯ್ಯೋ ನನ್ನ ಗಂಡ, ಅಯ್ಯೋ ನಾನು ಓದಿರೋದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ನಾನು ಕಡಿಮೆ ಎಜುಕೇಷನ್ ಮಾಡಿರೋದು, ನಾನು ಮಾತಾಡೋಕ್ಕೆ ಬರಲ್ಲ, ಅವ್ರು ನೋಡಿದ್ರೆ ಬೇರೆ ಭಾಷೆಲಿ ಮಾಡ್ತಾ ಮಾತಾಡ್ತಾರೆ, ನನ್ನ ನೋಡ್ರೆ ಈ ಥರ ಭಾಷೆ ಒಂದೇ ಭಾಷೆ ಬರೋದು. ಈ ರೀತಿ ಮುಜುಗರನ ಬಿಟ್ಟು ನೀವು ಒಂದು ನಿರ್ಧಾರ ತಕ್ಕೊಂಡು ನಿಮ್ಮ ಮುಖದಲ್ಲಿ ಒಂದು ಭರವಸೆ ಅಂತ ಅನ್ನೋದಿದ್ದರೆ ಎದುರುಗಡೆ ಇರೋ ವ್ಯಕ್ತಿ ನೀವೇನು ಮಾತಾಡ್ತಿದ್ದೀರ ಅದನ್ನು ಅವ್ರು ಅರ್ಥ ಮಾಡ್ಕೊಳ್ತಾರೆ, ಅವ್ರು ಏನು ಮಾತಾಡ್ತಾ ಇದ್ದಾರೋ ನೀವು ಅರ್ಥ ಮಾಡ್ಕೊಳ್ತೀರಾ. ಅದ್ರ ಜೊತೆಗೆ ನೀವು ಕರ್ನಾಟಕದಲ್ಲಿ ಇದ್ದೀರಾ ಅಂತ ಅನ್ನೋದು ನೆನಪಲ್ಲಿಟ್ಕೋಬೇಕು. ನಮ್ಮೂರಲ್ಲಿ ನಮ್ಮ ಭಾಷೆಯನ್ನು ಬಿಟ್ಟು ಈ ಭಾಷೆ ಎಲ್ಲ ಭಾಷೆಗಿಂತ ಹೆಚ್ಚು ನಮ್ಮ ನಮ್ಮ ಕನ್ನಡ ಭಾಷೆ ಖಂಡಿತ ಎಲ್ಲರಿಗೂ ಅರ್ಥ ಆಗುತ್ತೆ, ಬರದೇ ಇದ್ದವ್ರಿಗೂ ಸಹ ಅರ್ಥ ಆಗುತ್ತೆ. ಇದು ನಿಜ ಕೂಡ ಹೌದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಸ್ನೇಹಿತೆಗೆ ಡಿಲ್ವರಿ ಆಯಿತು ಮೊನ್ನೆ ದಿನ, ಹೆಣ್ಣು ಪಾಪು ಶುಕ್ರವಾರ ಆಗಿದ್ದು, ಪಾಪುಗೆ ಹೆಣ್ಣು ಪಾಪು ಹುಟ್ಟಿತು. ಹಾಸ್ಪಿಟಲ್ನ ನಾನು ಯಾವತ್ತೂ ನೋಡಿರಲ್ಲ ಚಿಕ್ಕಮಗಳೂರು ಹಾಸ್ಪಿಟ್ಲನ್ನ. ಅಲ್ಲಿ ಹೋಗಿ ನೋಡಿದಾಗ ಬೆಳಿಗ್ಗೆ ಒಂದು ಸಲ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಾಫಿ ತಂದು ಕೊಡ್ತಾರೆ, ಬಿಸಿ ಬಿಸಿ ಕಾಫಿ ಹತ್ತು ರೂಪಾಯಿ. ಅದ್ರ ಜೊತೆಗೆ ಸಂಜೆ ಟೀ ಬೇಕೆಂದ್ರವ ಅಂತ ಬ ಹೇಳ್ಬಿಟ್ಟು ಹೋಗ್ತಾರೆ. ಜೊತೆಗೆ ಬಿಸಿ ಬಿಸಿ ಇಡ್ಲಿ, ಚಟ್ನಿ, ಖಾರ ಕಡಿಮೆ ಹಾಕಿರೋ ಚಟ್ನಿ, ಬಾಣಂತಿಯರಿಗೆ, ಆಪ್ರೇಷನ್ ಆಗಿರೋರಿಗೆ ತಗೊಂಡು ಬರ್ತಾರೆ. ಅದ್ರ ಜೊತೆ ಜೊತೆಯಲ್ಲಿ ಏನು ಮಾಡ್ತಾರೆ ಗೊತ್ತಾ ಅವರು, ಪುಟ್ ಪುಟ್ಟದಾಗಿ ಹತ್ತತ್ತು ರೂಪಾಯಿಗೆ ಹತ್ತತ್ತು ರೂಪಾಯಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿಗೆ ಅಂದ್ಬಿಟ್ಟು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಚುರುಮುರಿ, ಒಗ್ಗರಣೆ ಪುರಿ ಇದನ್ನೆಲ್ಲ ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನ ಮಾಡಿಕೊಂಡು, ಆಮೇಲೆ ಬಟಾಣಿ ಒಗ್ಗರಣೆ ಹಾಕಿರೋದು, ಬಟಾಣಿನೆಲ್ಲ ಫ್ರೈ ಮಾಡಿರೋದು, ಕಾಬೂಲು ಕಡಲೆ ಫ್ರೈ ಮಾಡಿರೋದು, ಹುರುಳಿ ಕಾಳನ್ನು ಫ್ರೈ ಮಾಡಿಕೊಂಡು ಪ್ಯಾಕೆಟ್ ಮಾಡ್ಕೊಂಡಿರೋದು, ಇದನ್ನೆಲ್ಲ ಹಾಕ್ಕೊಂಡು ತೊಗೊಂಡು ಬರ್ತಾರೆ. ಸಪ್ರೇಟಾಗಿ ಒಂದೊಂದೇ ಕಾಳನ್ನು ಮಾಡ್ತಾರೆ. ಇನ್ನು ಕೆಲವರು ಸಪ್ ಒಬ್ಬರೇ ಒಬ್ಬರು ಮಾಡೋದು ಅದನ್ನು ತೊಗೊಂಡು ಬರೋದು ಅಲ್ಲಿಗೆ. ಎಲ್ಲ ಕಾಳನ್ನು ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಬರ್ತಾರೆ. ಎಷ್ಟು ಚೆನ್ನಾಗಿ ವ್ಯಾಪಾರ ಆಗುತ್ತೆ ಗೊತ್ತಾ? ಯಾಕೆ ಗೊತ್ತಾ? ಹಾಸ್ಪಿಟಲಲ್ಲಿ ಏನೂ ಸಿಗಲ್ಲ. ಹೊರಗಡೆ ಬಂದ್ರೂ ಯಾರು ಹೊರಗಡೆ ಬಾಗ್ಲಲ್ಲೇ ಇದೆ, ಹಾಸ್ಪಿಟ್ಲ್ ಬಾಗ್ಲಲ್ಲೇ ಹೋಟೆಲ್ಸ್ಗಳಿದ್ದಾವೆ. ಆದರೆ ಇಲ್ಲಿಂದ ಅಜ ನಮ್ಮ ಹಾಸ್ಪಿಟಲಿಂದ ಆಜಾದ್ ಪಾರ್ಕ್ ತನಕನೂ ಬರೀ ನಾನ್ ವೆಜ್ಜು, ನಾನ್ ವೆಜ್ ಜೊತೆಗೆ ಕುರುಕಲು ತಿಂಡಿ ಕಡಿಮೆ ಸಿಗೋದು. ಜೊತೆಗೆ ಒಂದೆರಡು ಪ್ಯಾಕೆಟ್ ಬಿಸ್ಕೆಟ್ ಇಟ್ಕೊಂಬರ್ತಾರೆ. ಯಾವ್ದು ಬೇಕು, ಮಾರಿಗೋಲ್ಡ್ ಬೇಕಾ, ಗುಗ್ಲಿ ಬೇಕಾ, ಪಾರ್ಲೇಜಿ ಬೇಕಾ, ಈ ಥರ ಪ್ಯಾ ಇಟ್ಕೊಂಡು ಬಂದಾಗ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ವ್ಯಾಪಾರ ಆಗುತ್ತೆ ಗೊತ್ತಾ ಅವರಿಗೆ. ಅವರೆಲ್ಲ ಓದಿದವರಾ? ಖಂಡಿತ ಇಲ್ಲ. ಆದರೆ ಅವ್ರು ಮಾತಾಡೋ ಶೈಲಿ ಏನು ಹೆಂಗೆ ಗೊತ್ತಾ? ಬೇಡ ಅಮ್ಮ ಇವತ್ತು ಕಾಫಿ ಅಂತಂದರೆ, ಅಕ್ಕ ಮನುಷ್ಯನಾಗಿರೋನು ಮನೇಲಿ ಕುತ್ಕೊಂಡು ಎಷ್ಟೇ ಊಟ ಮಾಡಿದ್ರು ಒಂದ್ಸಲಿನಾದ್ರು ಹೊರಗಡೆ ಊಟ ತಿನ್ನಲೇಬೇಕು ಅನಿಸುತ್ತೆ. ಹೊರಗಡೆ ಫುಡ್ ಚೆನ್ನಾಗಿಲ್ಲ ಅಂತ ಗೊತ್ತಿದ್ರೂ ನಾವು ತಿನ್ನಬೇಕು ಅನಿಸುತ್ತೆ ಅಲ್ವನಕ್ಕ? ಏನು ಹತ್ತು ರೂಪಾಯಿ ಮುಖ ನೋಡ್ತೀವಿ ತಗೊಳಕ್ಕ ಅಂತ ಕೊಟ್ಬಿಟ್ಟಾಕ್ತಾರೆ. ನಿಜವಾಗ್ಲೂ ಅದು ಮಾತಿನ ಕಲೆ ಅಂತಂದ್ರೆ ಹಾಗೆ ಅಲ್ವಾ ಸ್ನೇಹಿತರೆ? ಎಷ್ಟು ನೀಟ್ನೆಸ್ಸು, ಅದ್ರ ಜೊತೆಗೆ ಅವರು ಗ್ಲಾಸ್ ಯೂಸ್ ಮಾಡೋದಾಗಿರ್ಬೋದು, ಆ ಪ್ಲಾಸ್ಕ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಆಕೆ ಹಾಕಿರ್ತಕ್ಕಂತಹ ಬಟ್ಟೆಗಳಾಗಿರ್ಬೋದು, ಚಿನ್ನ ಒಡವೆ ಯಾರೂ ಕೇಳಲ್ಲ ಸ್ನೇಹಿತರೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಬಿಡಿ. ನಾವು ಹಾಕೊಳ್ತಕ್ಕಂತಹ ಬಟ್ಟೆ ನೀಟಾಗಿರಬೇಕು, ನಾವು ಕ್ಲೀನಾಗಿರಬೇಕು. ಯಾವುದಕ್ಕೆ ಆದ್ರೂ ಮನಸ್ಸಲ್ಲಿ ಧೈರ್ಯವಾಗಿ ನಾನು ಮಾಡ್ತೀನಿ ಕೆಲಸ, ತಪ್ಪಾಗಿದ್ದರೆ ತಪ್ಪು ಅಂತ ಒಪ್ಕೊಂಬಿಡಿ, ವಾದ ಮಾಡೋಕ್ಕೆ ಹೋಗ್ಬಿಡಿ. ಬಿಸ್ನೆಸ್ಸಲ್ಲಿ ಇರೋದು ಹಾಗೇನೆ ವಾದ ಮಾಡೋದು. ಈಗ ಒಂದು ಕಾಫಿಗೆ ಒಂದು ಸಕ್ಕರೆ ಜಾಸ್ತಿ ಆಗಿತ್ತು ಅಂತ ಅವ್ರು ಹೇಳ್ತಾರೆ, ಎಲ್ಲರೂ ರುಚಿಗೂ ನಾವು ಮಾಡೋಕ್ಕಾಗೋದಿಲ್ಲ. ಸಕ್ಕರೆ ಜಾಸ್ತಿ ಆಗಿತ್ತು ಅಂದಾಗ ನಿನಗಿಲ್ದಿರೋದು ಎಲ್ಲರಿಗೂ ಇಲ್ದಿರೋ ನಿನಗೆ ಬಂದುಬಿಟ್ಟಿತ್ತ ಅಂತ ಮಾತಾಡೋದಲ್ಲ. ಏನು ಇಲ್ಲ ಸರ್, ನಾಳೆಯಿಂದ ಸರಿ ಮಾಡ್ಕೊಂಬರ್ತೀನಿ. ಕೆಲವೊಂದ್ಸಲಿ ಕಾರಣಾಂತರಗಳಿಂದ ಅದರಲ್ಲಿ ಒಂದು ಸೊಳ್ಳೆ ಸಿಗ್ಬೋದು, ನೊಣ ಸಿಗ್ಬೋದು, ಅಥವಾ ಏನೋ ಒಂದು ಕಸ ಕಡ್ಡಿ ಬಿದ್ದಿರ್ಬೋದು. ಏನಮ್ಮ ಕಾಫಿ ಈ ಥರ ಇದೆ, ಥೋ ಏನು ನೋಡ್ಕೊಂಡು ಮಾಡ್ಕೊಂಡು ಸೋಸ್ಕೊಂಬರೋಕ್ಕಿಲ್ಲಮ್ಮ ಅಂತ ಬೈತಾರೆ. ಅಯ್ಯೋ ಇಲ್ಲ ಸರ್, ಗ್ಲಾಸ್ ಒಳಗಡೆನೇ ಇತ್ತೇನೋ, ನಾನು ನೋಡಲಿಲ್ಲ, ಕಾಫಿ ಬಿಟ್ಬಿಟ್ಟೆ ಸರ್ ಅಂತ ಏನೋ ಒಂದು ಸಮಾಧಾನ ಮಾಡಿ ಆ ಕಸ್ಟಮರ್ನ ನೀವು ಉಳಿಸ್ಕೋಬೇಕಾಗತ್ತೆ. ಆದರೆ ನಾವೇ ನಾವು ಮಾತಾಡೋ ಶೈಲಿನಲ್ಲಿ ಸ್ವಲ್ಪ ದೌಲತ್ತು ತೋರಿಸುತ್ತೆ ಅಂದರೆ ಖಂಡಿತವಾಗ್ಲೂ ಯಾರೂ ನಮ್ಮನ್ನ ಕ್ಷಮಿಸೋದೇ ಇಲ್ಲ ಅಂತ ಹೇಳ್ತೀನಿ. ಬಿಸ್ನೆಸ್ ಅಂದ ಮಾತ್ರಕ್ಕೆ ಮಸಾಲ ಪುಡಿ ಜೊತೆಗೆ, ಪುಳಿಯೋಗರೆ ಜೊತೆಗೆ ಎಷ್ಟು ಥರ ಉಪ್ಪಿನಕಾಯಿಗಳು, ಎಷ್ಟು ಥರ ಉಪ್ಪಿನಕಾಯಿಗಳು ಮಾಡ್ಬೋದು, ಎಷ್ಟು ಥರ ಸಾಂಬಾರು ಪುಡಿಗಳು, ಮಸಾಲ ಪುಡಿಗಳನ್ನು ನಾವು ಮಾಡ್ಬೋದು, ಬಿರಿಯಾನಿ ಪೌಡರು, ಗರಂ ಮಸಾಲ ಎಷ್ಟು ಥರ ಮಾಡ್ಬೋದು. ಮನೇಲೇ ಕೂತ್ಕೊಂಡು ಸಣ್ಣ ಸಣ್ಣ ಪ್ಯಾಕೆಟು, ಇವತ್ತು ಸಣ್ಣ ಸಣ್ಣ ಪ್ಯಾಕೆಟ್ಗಳಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಆಯಿತಾ, ಹತ್ತತ್ತು ರೂಪಾಯಿಗೆ ಇದು ಗಸಗಸೆ, ಇಷ್ಟೆಲ್ಲ ಸೇರಿ ಹತ್ತು ರೂಪಾಯಿ. ಈ ಥರ ಸಣ್ಣ ಸಣ್ಣ ಪುಟ್ಟ ಪುಟ್ಟದಾಗಿ ಪ್ಯಾಕೆಟನ್ನು ಮಾಡಿ ಹತ್ತು ರೂಪಾಯಿಗೆ ಇದು ಅಂದ್ಕೊಂಡು ಸ ಹತ್ತು ರೂಪಾಯಿ ಮಸಾಲ ಐಟಮ್ಸ್ಗಳನ್ನ ಮಾಡ್ತಾಯಿದ್ದೀನಿ, ಚಕ್ಕೆ, ಲವಂಗ, ಶುಂಠಿ ಅಂದ್ಕೊಂಡು ನೀವು ಎಲ್ಲ ಪ್ರತಿಯೊಂದು ವ್ಯಾಪಾರ ಇಟ್ಕೊಂಡು ಅಂದರೆ ಹತ್ತತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಡೋಗ್ತಾರೆ, ಜಾಸ್ತಿ ಅನಿಸಲ್ಲ ಅವ್ರಿಗೆ. ಇವತ್ತು ಒಂದು ಪಲಾವ್ ಮಾಡ್ತೀನಿ ಅಂದರೆ ಅದು ಹತ್ತು ರೂಪಾಯಿ ಕೊಟ್ಬಿಟ್ಟು ಆ ಮಸಾಲ ಹಾಕಿದ್ರೆ ಸಾಕು. ಚಕ್ಕೆ, ಲವಂಗ, ಕಲ್ಲುವ, ಮರಾಠ ಮೊಗ್ಗು ಎಲ್ಲನೂ ಒಂದೊಂದು ಒಂದೊಂದೊಂದೊಂದು ಹಾಕಿ ಒಂದು ಮಸಾಲ ಐಟಮ್ಸು ಎಲ್ಲನೂ ಬಿರಿಯಾನಿ ಎಲ್ಲನೂ ಹಾಕಿ ಒಂದು ಮಸಾಲ ಇದನ್ನು ಒಂದು ಪ್ಯಾಕೆಟ್ ಮಾಡಿ ಇಟ್ಬಿಡ್ತು ಅಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ಜೊತೆಗೆ ನಿಮ್ಗೆ ಬಿಸ್ನೆಸ್ಸು ಆಗುತ್ತೆ, ನಿಮಗೆ ಹೋಲ್ಸೇಲ್ ರೇಟಲ್ಲಿ ನೀವು ತಗೊಳ್ಳೋದಾದರೆ ಕಮ್ಮಿ ರೇಟಿಗೂ ಸಿಗುತ್ತೆ ನಿಮಗೆ ಮಸಾಲ ಪದಾರ್ಥಗಳು. ಈಸಿ ಕೆಲಸ ಮಾತ್ರ, ತುಂಬ ತುಂಬ ಈಸಿ ಕೆಲಸ. ಅದೇ ಮಸಾಲಾನ ರಟ್ಟಿ ರಟ್ಟಿಗೆ ಸೇರಿಸಿ ಪ್ಯಾಕಿಂಗ್ ಥರ ಮಾಡಿಬಿಟ್ಟು ನೀವು ಅಂಗಡಿಗಳಿಗೂ ಸೇಲ್ ಮಾಡ್ಬೋದು ಸ್ನೇಹಿತರೆ. ಅಂಗಡಿಗಳು ಕೊಡಬೇಕಾದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆ ತಗೋತಾರೆ, ಖಂಡಿತ ಸೇಲ್ ಮಾಡ್ಬೋದು. ಬಿಸ್ನೆಸ್ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಇದ್ರ ಜೊತೆ ಜೊತೆಗೆ ಹೊಲಿಗೆ ಕಲ್ತಿದ್ರಂತೂ ಅಯ್ಯೋ ಹೇಳೋ ಹಂಗೆ ಇಲ್ಲ ಬಿಡಿ. ರಬ್ಬರ್ ಬ್ಯಾಂಡ್ ರೆಡಿ ಮಾಡ್ಕೋಬೋದು, ನೈಟಿಗಳು ರೆಡಿ ಮಾಡ್ಬೋದು, ದಿಂಬಿನ ಕವರ್ಗಳು ರೆಡಿ ಮಾಡ್ಬೋದು, ಮ್ಯಾಟ್ಗಳನ್ನು ರೆಡಿ ಮಾಡ್ಬೋದು, ಕೌದಿ ದಟ್ಟ ಅಂತ ಏನು ಹೇಳ್ತೀವಿ ಅದನ್ನು ರೆಡಿ ಮಾಡ್ಕೋಬೋದು, ಹಾಸಿಗೆ ಮೇಲೆ ಹಾಕೋ ಕವರ್ಗಳನ್ನ ರೆಡಿ ಮಾಡ್ಕೋಬೋದು. ಸೀರೆ, ಹಳೇ ಸೀರೆಗಳನ್ನ ನಾನು ಇಂತಿಂಥ ವಸ್ತುಗಳನ್ನ ಒಳ ಹೊಲ್ಕೊಡ್ತೀನಿ, ಇಂಥ ಐಟಮ್ಸ್ಗಳನ್ನ ಹೊಲ್ಕೊಡ್ತೀನಿ ಅಂತ ಒಂದು ಬೋರ್ಡ್ ಹಾಕ್ಕೊಂಡ್ರೆ ಸಾಕು, ಖಂಡಿತ ಮನೆಗೆ ಬಂದು ಅವರೇ ಕೊಟ್ಟೋಗ್ತಾರೆ. ಅಮ್ಮ ದಟ್ಟ ಹೊಲ್ಕೊಡಮ್ಮ, ಅಮ್ಮ. ಈ ಇತ್ತೀಚೆಗೆ ನಿನ್ನೆ ಮೊನ್ನೆ ನಾನು ನೋಡಿರೋದು ಜೆಮ್ಖಾನಗಳು, ನಾವು ಹಾಕಿ ವೇಲ್ಗಳಲ್ಲಿ ಜೆಮ್ಖಾನಗಳು ಹೊಲ್ಕೊಡ್ ಹೊಲ್ಕೊಡ್ತಾ ಇದ್ದಾರೆ ಇವತ್ತು. ನಿಜವಾಗ್ಲೂ ಅದಕ್ಕೆಲ್ಲ ಬಂಡವಾಳನೇ ಬೇಕಂತ ಏನಿಲ್ಲ, ಸೂಜಿ ದಾರ ಇಂಟ್ರೆಸ್ಟ್ ಇದ್ದರೆ ಸಾಕು, ಬಂಡವಾಳನೇ ಅಷ್ಟು. ನಾನಾಗಲೇ ಹೇಳಿದ್ನಲ್ಲ, ಬ ಅವಿದ್ಯಾವಂತರು ನಾವು ಓದೋಕ್ಕೆ ಬರೆಯೋಕ್ಕೆ ಬರಲ್ಲ, ಭಾಷೆ ಬರಲ್ಲ ಅನ್ನೋದಲ್ಲ, ಇಂಟ್ರೆಸ್ಟ್ ಇರಬೇಕು. ಯಾರೋ ನೋಡ್ತಾರೆ, ಯಾರ್ಯಾರೋ ನೋಡಿಬಿಟ್ರೆ, ಯಾರು ನನ್ನನ್ನು ಆಡ್ಕೊಂಬಿಟ್ರೆ ಅಂತ ಕೆಲವರಲ್ಲಿ ಸ್ವಾಭಿಮಾನ ಅನ್ನೋದಿರುತ್ತೆ. ಏನು ಈ ನೀವು ಇಟ್ಟಿಗೂ ಬಟ್ಟೆಗೆ ಬರ್ದಿರೋ ಸ್ವಾಭಿಮಾನ ಕಣವ ಅದು. ಯಾರೋ ಹೊಟ್ಟೆಗಿಲ್ದಿರ ಯಾರೋ ತಂದ್ಕೊಡೋದಿಲ್ಲ. ಹಸ್ಕೊಂಡು ಬಿದ್ದಿರು ನೀನು ಯಾಕೆ ಹಸ್ಕೊಂಡಿದೀಯ ಅಂತ ಕೇಳೋದು ಇಲ್ಲ. ಅಯ್ಯೋ ದುಡ್ಡು ತಿನ್ಬೇಡ ಅಂತಂದಾರ, ಕೈ ಕಾಲೇನು ಸೇದೋಗಿದ್ದ ಅಯ್ಯೋ ಅಂತಂತಾರೆ. ದುಡಿತಿದ್ದಾಗ ಅನ್ಬೋದು, ಅಯ್ಯೋ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಕಣೋ, ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಗೋಧಿ ಹೊಲಿತಾ ಇದ್ದಾಳೆ ಕಣೋ, ಉಪ್ಪಿನಕಾಯಿ ಮಾರ್ತಾ ಇದ್ದಾಳೆ ಕಣೋ, ಖಾರದ ಪುಡಿ ಮಾಡ್ತಿದ್ದಾಳೆ, ಹಪ್ಳ ಮಾರ್ತಾ ಇದ್ದಾಳೆ ಅಂತ ಒಂದು ಸ್ವಲ್ಪ ಮ ಹಾಗೆ ಕಿರುನಗೆ ಬರ್ಬೋದು. ಬಿಸ್ನೆಸ್ ಇಂಪ್ರೂವ್ ಆಯಿತು, ನಿಮ್ಮ ನಿಮ್ಮ ಖರ್ಚು ನೀವು ನೋಡ್ಕೊಂಡ್ರಿ, ನಿಮ್ಮ ಮಕ್ಳ ಎಜುಕೇಷನ್ ನೀವು ನೋಡ್ಕೊಂಡ್ರಿ, ನಿಮ್ಮ ಮೈ ಮೇಲೆ ನಾಲ್ಕಾರು ಒಂದು ಒಂದೆಳೆ ಚೈನ್ ಬತ್ತು ಅಂದರೆ ಅವರೇ ಎಲ್ಲ ಫುಲ್ಲು ನವರಂಧ್ರಗಳನ್ನು ಮುಚ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಬೇರೆಯವ್ರಿಗಂತೂ ಖಂಡಿತ ನೀವು ಅಂಜಬೇಡಿ, ಬೇರೆ ಆಡ್ಕೋತಾ ಇದ್ದಾರೆ ಅಂತ ನೀವು ಯಾವುದೇ ಕಾರಣಕ್ಕೂ ಮನಸ್ಸಿಗೆ ಹಾಕೋಬೇಡಿ. ಮಾಡೋ ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಇರಲಿ, ಸ್ವಚ್ಛತೆ ಇರಲಿ. ಬೇಕಾದಷ್ಟು ಬಿಸ್ನೆಸ್ಗಳಿದ್ದಾವೆ. ಇವತ್ತೊಂದು ದಿನದಲ್ಲಿ ಎಷ್ಟೋ ಜನ ಸ್ವೆಟರ್ನ ಹಾಕ್ತಾರೆ. ವಾ ಸ್ವೆ ಆಮೇಲೆ ಆಮೇಲೆ ಬ್ಯೂಟಿ ಪಾರ್ಲರ್ಗಳು ನಾನು ಆಲ್ರೆಡಿ ನಾನು ಹೇಳಿದ್ದೀನಿ, ಎಷ್ಟೋ ಸಲ ಹೇಳಿದ್ದೀನಿ, ಪಾ ಪಾರ್ಲರ್ಗಳನ್ನ ಇಟ್ಕೋಬೋದು. ಅದಕ್ಕೂ ಸಹ ಎಜುಕೇಷನ್ ಬೇಕಾಗಿಲ್ಲ. ನೀವು ಕಲಿಕೆ ಮುಖ್ಯ. ಮನುಷ್ಯ ಯಾವತ್ತು ನಾವು ಕಲಿತೀವೋ, ಇಂಟ್ರೆಸ್ಟ್ ಯಾವಾಗಿರುತ್ತೋ, ಕಸ್ಟಮರ್ನ ಯಾವ ರೀತಿ ಮೇಂಟೈನ್ ಮಾಡ್ತೀವೋ ಅದರ ಮೇಲೆ ನಮ್ಮ ಎಲ್ಲ ವ್ಯವಹಾರಗಳು ಸಹ ನಿಂತಿದೆ. ನಿಜವಾಗ್ಲೂ ಅದಂತೂ ನಿಜನೇ ಕೂಡ ಹೌದು. ನಾವು ಮಾಡ್ತಕ್ಕಂಥ ಕೆಲಸನ ಯಾವುದೇ ಆದ್ರೂ, ನಾವೀಗ ಎಣ್ಣೆ ಮನೆಯಲ್ಲಿ ನನ್ನ ಕೊಬ್ಬರಿ ಇದೆ, ಕೊಬ್ಬರಿನಲ್ಲಿ ಎಣ್ಣೆ ಮಾಡಿಸ್ಬಿಟ್ಟು ನಾನು ಮನೆಯಲ್ಲೇ ಕುತ್ಕೊಂಡು ಹರ್ಬಲ್ನ ರೆಡಿ ಮಾಡ್ತಾ ಇದ್ದೀನಿ ನಾನು ಹರ್ಬಲ್ ಎಣ್ಣೆನ ಅಂತಂದರೆ ಯಾರು ಕೊಟ್ಟು ತಗೊಳ್ಳಲ್ಲ ಅಂತಾರೆ, ಖಂಡಿತ ತಗೋತಾರೆ. ಅದರ ಜೊತೆಗೆ ಮಾಲ್ಟ್, ಎಷ್ಟೆಷ್ಟು ಥರ ಮಾಲ್ಟ್ ಮಾಡ್ಬೋದು ನಾವು, ಮಾಲ್ಟ್ ಪೌಡರ್ ಮಾಡ್ಬೋದು ನಾವು. ಖಂಡಿತ ಮನೆಗೆ ಅದಕ್ಕೆ ಎಜುಕೇಷನ್ ಬೇಕಾಗಿಲ್ಲ ಸ್ನೇಹಿತರೆ. ನನಗೆ ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ನಾನು ಎಜುಕೇಷನ್ ಕಡಿಮೆ ಮಾಡಿದ್ದೀನಿ ಅನ್ನೋರಿಗೆ ಕೆಲವೊಂದು ನನಗೆ ಗೊತ್ತಿರೋ ಅಷ್ಟು ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಐಡಿಯಾಸ್ಗಳನ್ನ ಕೊಟ್ಟಿದ್ದೀನಿ, ಬಿಸ್ನೆಸ್ ಐಡಿಯಾಗಳನ್ನ. ದುಡ್ಡು ಬಂಡವಾಳ ತುಂಬ ತೀರಾ ಕಡಿಮೆ ಆಗು ಕೊಟ್ಟಿದ್ದೀನಿ. ಬಂಡವಾಳ ಹಾ ಒಂದು ನೂರು, ನೂರೈವತ್ತು, ಇನ್ನೂರು ರೂಪಾಯಿನಲ್ಲಿ ಬಂಡವಾಳ ಹಾಕ್ಕೊಂಡು ಮಾಡೋವಂಥದ್ದು ಐಡಿಯಾಸ್ಗಳು ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ಐಡಿಯಾ ಇಷ್ಟ ಆಯಿತು ಅಂತಂದರೆ, ನಾನು ಅನ್ಎಜುಕೇಟೆಡ್ ಅಲ್ಲ, ಎಜುಕೇಟೆಡ್, ಬಿಸ್ನೆಸ್ಸಲ್ಲೇ ನಾನು ಎಜುಕೇಟೆಡ್ ಅಂತಲೇ ಬದುಕಿ. ಖಂಡಿತ ಅಲ್ಲಿ ವಿದ್ಯೆ ಬೇಕಾಗಿಲ್ಲ, ನಾವು ಮಾಡ್ತಕ್ಕಂತಹ ವ್ಯವಹಾರನೇ ನಮಗೆ ವಿದ್ಯಾ ಬುದ್ಧಿ ಪ್ರತಿಯೊಬ್ಬರಿಗೂ ಜೊತೆಗೂ ನಾವು ಹೇಗಿರಬೇಕು ಅಂತ ಪಾಠ ಕಲಿಸುತ್ತೆ ಅಂತ ಹೇಳ್ತಾ ಈ ವಿ ಸಣ್ಣ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಹಾಕಿ. ದುಡ್ಡು ದುಡ್ಡಿನ ದುನಿಯಾದ ಮುಂದೆ ನಾವು ಯಾವತ್ತೂ ತಲೆ ತಗ್ಸೋದು ಬೇಡ, ಚೆನ್ನಾಗಿರೋಣ, ಬದುಕೋಣ. ನಮ್ಮ ದುಡಿಮೆ ನಮ್ಮ ಅನ್ನ, ನಾವು ಬ ದುಡಿಮೆ ಮಾಡ್ಕೊಂಡು ತಿಂದ್ರೇ ನೆಮ್ಮದಿ, ಕಂಡೋರ್ ದುಡ್ಡಲ್ಲಿ ಬೇಡ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.